ಏ, ಎತ್ಕೊ ಒಂಚೂರು ಅರ್ಶಿನ ಹಚ್ಬಿಡು.
ತಾನೇ ನೀಟಾಗಿ.
ನೀನೇ ತಾನೇ
ಇಲ್ಲೇ ಮಾಡು, ಚೆಲ್ಲಿದ್ರೆ ಅಲ್ಲೇ ಚೆಲ್ಲುತ್ತೆ. ಜಾಸ್ತಿ ತಗೊಂಡು.
ಅವರೆಲ್ಲ ರೆಡಿ ಆದ್ರ ಹೆಣ್ಮಕ್ಳೆಲ್ಲ? ನೆಕ್ಸ್ಟ್ ಬೇಕು.
ಮಾಡ್ತೀನಿ ಇರು, ಒಂದು ನಿಮಿಷ, ಒಂದು ನಿಮಿಷ ಮಾಡ್ತೀನಿ.
ಇವೆಲ್ಲಿರ್ತವೆ ಸರ್ ಇವು? ಸರ್, ಇವೆಲ್ಲಿರ್ತವೆ? ಅವ್ರು ಜೋಡಿಸ್ತಾರಾ?
ಅವ್ರು ಜೋಡಿಸ್ತಾರೆ. ಅದು ಕೊಡಿ. ಇದು ಅದು ಇಲ್ಲಿ ಶಮಂತ್ ಕೈಲಿ ಕೊಡು. ಇದು ಅಲ್ಲಿಂದ ಒಂದೊಂದೇ ಎತ್ತಿ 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 ಇಲ್ಲಿ ಇಡ್ತಾ ಬಾ.
ಆಯ್ತಾ?
ಫಸ್ಟಿಂದ ಒಂದೆರಡು.
ನಾವು ಜೋಡಿಸ್ಬೇಕು. ಎಲ್ಲಿ ಹೋಗಿರ್ತೀವಿ? ಎಲ್ಲಿ ಸರ್? ಎಲ್ಲ ಒಳಗೆ ಬರ್ಬೇಕು ಈಗ. ಒಳಗಡೆ ಕರ್ಸಿ ಅವ್ರು ಲೆಕ್ಕ ಕೊಡ್ಬೇಕು.
ಯಾಕೆ ಇಟ್ಕೊಂಡು ಒಂಚೂರು.
ಬೇಡ, ಕೈಯಲ್ಲಿ ಹಾಕು, ಪರವಾಗಿಲ್ಲ. ಮುಖಕ್ಕೆ ಮಾತ್ರ ಇದ್ರಲ್ಲೇ ಫ್ಲವರಲ್ಲೇ. ಮುಂಚೆ ಇದು ನೋಡ್ರಿ.
ಸಮಂತಿ ಮಾಡ್ದಲ್ಲ ಒಂದ್ ಸೈಡ್, ಆ ಥರ ಲಕ್ಷ್ಮಿ ಒಂದೇ ಸೈಡ್ ಮಾಡೋ. ಒಂದ್ ಸೈಡ್ ಫೇಸ್ಗೆ.
ಕಣ್ಣು ಮುಚ್ಚ.
ಒಂದ್ ಸೈಡ್ ಫೇಸ್ಗೆ, ಆ ಸೈಡ್ ಮಾಡಬೇಡ, ಈ ಸೈಡ್ ಮಾತ್ರ.
ಹಾಕು.
Left side.
ಈ ಕಣ್ಣೆ ಉರಿತು ಅನ್ನೋ ಥರ ಮಾಡು. ಸ್ವಲ್ಪ ಕೈಗೆಲ್ಲ ಹಾಕು. ಹಾಕಿದೆಲ್ಲ. ಹಾಂ, ಓಕೆ. ಈ ಕಣ್ಣೆ ಉರಿತಿದೆ ಅನ್ನೋ ಥರ ಮಾಡ್ಬೇಕು, ಆಯ್ತಾ? ಹಾಂ, ಈಗ ಗಾಳಿ ಹಾಕ್ಬೇಕು, ಮತ್ತೆ ಆಫ್ ಮಾಡ್ಬೇಕು.
ಏ, ಹಿಂದೆ ಹಿಂದೆ. ಹಿಂದೆ ಹಿಂದೆ.
ಓವರ್ ಆಕ್ಟಿಂಗ್ ಮಾಡಿ, ಓವರ್ ಆಕ್ಟಿಂಗ್ ಮಾಡಿ.
ಬರುತ್ತೆ.
ಒಳಗೆ ಸ್ವಲ್ಪ ಹಿಂದೆ. ಏ, ಬರಂಗಿಲ್ಲ, ಬಂದ್ಬಿಡಿ, ಅಲ್ಲಿ ನಿಂತ್ಕೊಬಿಡಿ.
ಓಕೆ ಓಕೆ, ಇವಾಗ ಫ್ಯಾನ್ ಆಫ್ ಆಗುತ್ತೆ, ಆಯ್ತಾ? ನೀನು ಹಾರಿಸ್ತಿದ್ದಾನೆ ಹಂಗೆ ತೆಗಿ. ಆಫ್ ಆದ ತಕ್ಷಣ ನೀನು ಕಣ್ಣಿಗೆ ಒರೆಸ್ಕೊಂಡಿರೋದು, ಕಣ್ಣಿಗೆ ಇದು ಬೀಳುತ್ತೆ, ಕಣ್ಣು ಉರಿ ಬರುತ್ತೆ. ಅಯ್ಯೋ ಕಣ್ಣು ಉರಿ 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 ಅಂತ ಕಿರುಚು, ಆಯ್ತಾ? ನೀವು ಟೆನ್ಷನ್ ಅಲ್ಲಿ ನೋಡ್ತೀರ ಅವ್ರ ಕಡೆಗೆ.
ಮಾಡೋ ಕೆಲಸ ಮಾಡೋ.